ಇನ್ನು ಬೆಂಗಳೂರಿಗೆ ದಿತ್ವಾ ಚಂಡಮಾರುತದ ಹೊಡೆತ, ರಾಜಧಾನಿಯ ವಾತಾವರಣ ಕಂಪ್ಲೀಟ್ ಆಗಿ ಅಯೋಮಯವಾಗಿದೆ. ಮೂರನೇ ದಿನವೂ ಕೂಡ ಬೆಂಗಳೂರಲ್ಲಿ ಥಂಡಾ ಥಂಡಾ ಕೂಲ್ ಕೂಲ್. ದಿತ್ವಾ ಚಂಡಮಾರುತದ ಹೊಡೆತ ಬೆಂಗಳೂರಿನ ಜನರನ್ನ ಥಂಡ ಮಾಡಿದೆ. ರಾಜಧಾನಿಯ ವಾತಾವರಣ ಕಂಪ್ಲೀಟ್ ಆಗಿ ಅಯೋಮಯವಾಗಿದೆ. ಮೂರನೇ ದಿನವೂ ಕೂಡ ಬೆಂಗಳೂರು ಕಂಪ್ಲೀಟ್ ಆಗಿ ಥಂಡಾ ಥಂಡಾ ಕೂಲ್ ಕೂಲ್ ಆಗಿದೆ. ತುಂತುರು ಮಳೆ ಜೊತೆಗೆ ಮರಗಟ್ಟಿಸುವಂತ ಚಳಿ. ಬೆಂಗಳೂರಲ್ಲಿದ್ದೀವಾ ಊಟಿಲಿದ್ದೀವಾ ಅನ್ನೋ ರೀತಿಯಾದಂಥ ಕನ್ಫ್ಯೂಷನ್. ಚಳಿಯಿಂದಾಗಿ ಮನೆಯಿಂದ ಹೊರಬರೋಕ್ಕೂ ಕೂಡ ಜನ ಹಿಂದೇಟು ಹಾಕ್ತಿದ್ದಾರೆ. ಬೆಚ್ಚನೆ ಉಡುಪು ಧರಿಸಿ ವಾಕಿಂಗ್ ಜಾಗಿಂಗ್ ಮಾಡ್ತಿರುವಂಥ ಬೆಂಗಳೂರಿನ ಜನ. ಸೊ ವೀಕೆಂಡ್ ಆದಮೇಲೆ ಇವತ್ತು ಒಂದಷ್ಟು ಜನ ವಾಕಿಂಗ್ ಮಾಡೋದು ಕಂಡು ಬಂತು. ಎಲ್ಲರೂ ಕೂಡ ಪುಲ್ಲೋರ್ಗಳು, ಸ್ವೆಟರ್, ತಲೆಗೆ ಹಾಕುವಂಥ ಕ್ಯಾಪ್ಗಳು ಇದೆಲ್ಲವನ್ನು ಕೂಡ ಧರಿಸ್ಕೊಂಡು ಇವತ್ತು ವಾಕಿಂಗ್ಗೆ ಬಂದಿದ್ರು. ಚಳಿಯ ಜೊತೆಗೆ ತುಂತುರು ಮಳೆ ಕೂಡ ಆಗಾಗ ಆಗ್ತಾ ಇದೆ. ಇದು ಕೂಡ ಇನ್ನಷ್ಟು ಹೆಚ್ಚಿನ ಥಂಡಿಯನ್ನು ಮಾಡ್ತಿರೋದು. ಈಗ ವಿನಯ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ. ವಿನಯ್, ಇದೀಗ ಬೆಂಗಳೂರಿನ ವಾತಾವರಣ ಕಂಪ್ಲೀಟ್ ಆಗಿ ಕೂಲ್ ಆಗಿದೆ, ಸೈಕ್ಲೋನ್ ಎಫೆಕ್ಟ್ ಇಲ್ಲಿ ಕಂಡು ಬರ್ತಾ ಇದೆ, ಜೊತೆಗೆ ತುಂತುರು ಮಳೆ ಕೂಡ ಆಗ್ತಿರೋದು. ಸೊ ಜನ ಏನ್ ಹೇಳ್ತಾರೆ ಸದ್ಯಕ್ಕೆ, ಎಷ್ಟು ಮಟ್ಟಿಗೆ ಚಳಿ ಜನರನ್ನ ಕಾಡ್ತಾ ಇದೆ ಅಂತ ಬೆಂಗಳೂರಲ್ಲಿ?
ಅವಿನಾಶ್, ಸದ್ಯಕ್ಕೆ ನಾನೀಗ ಲಾಲ್ಬಾಗಲ್ಲಿದ್ದೀನಿ. ಕಳೆದ 2-3 ದಿನದಿಂದನೂ ಕೂಡ ಇದೇ ರೀತಿಯಂತಹ ವಾತಾವರಣ, ಮೈ ಕರಿಯುವಂತಹ ಚಳಿ ಕಂಡು ಬರ್ತಾ ಇದೆ. ಯಾಕಂದ್ರೆ ದಿತ್ವಾ ಚಂಡಮಾರುತದ ಎಫೆಕ್ಟ್ ರಾಜಧಾನಿಗೂ ಕೂಡ ತಟ್ಟಿರುವಂತದ್ದು. ಹೀಗಾಗಿ ಪ್ರತಿದಿನ ವಾಕಿಂಗ್ ಬರುವಂತಹ ಸಮಯದಲ್ಲಿ ಆಗ್ಲಿ ಅಥವಾ ಮನೆಯಿಂದ ಹೊರಬರೋದಕ್ಕೂ ಕೂಡ ಅಯ್ಯೋ ಅನ್ನುವಂತಹ ಮನಸ್ಥಿತಿ ಬರ್ತಾ ಇದೆ. ಯಾಕೆಂದ್ರೆ ಆ ರೀತಿಯಂತಹ ವಾತಾವರಣ ಬೆಂಗಳೂರಲ್ಲಿ ನಿರ್ಮಾಣ ಆಗಿರುವಂತದ್ದು. ಕಳೆದ 2-3 ದಿವಸಗಳಿಂದನೂ ಕೂಡ ಇದೇ ರೀತಿಯಾಗಿ ವಾತಾವರಣ ಕಂಡು ಬರ್ತಾ ಇದೆ. ಇನ್ನು ಶನಿವಾರ ಮತ್ತು ರವಿವಾರ ಕನಿಷ್ಠ ತಾಪಮಾನ ದಾಖಲಾಗಿದೆ. 16 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಕೂಡ ದಾಖಲಾಗಿರುವಂಥದ್ದು. ಹೀಗಾಗಿ ಲಾಲ್ಬಾಗಲ್ಲಿ ಸಹಜವಾಗಿ ಬೆಳಗಿನ ಸಮಯದಲ್ಲಿ ಸಾಕಷ್ಟು ಜನ ವಾಕಿಂಗ್ ಮಾಡುವಂಥದ್ದು, ಜಾಗಿಂಗ್ ಮಾಡುವಂಥದ್ದು ಕೂಡ ಇರುತ್ತೆ. ಆದ್ರೆ ಇವತ್ತು ಆ ತರದ ಒಂದು ದೊಡ್ಡ ಮಟ್ಟದ ವಾತಾವರಣ ಕಂಡು ಬರ್ತಾ ಇಲ್ಲ. ಯಾಕೆಂದ್ರೆ ಸಾಕಷ್ಟು ಜನರು ಮನೆಯಿಂದ ಹೊರಬರೋದಕ್ಕೆ ಬೇಸರ ಪಟ್ಕೊಳ್ತಾ ಇದ್ದಾರೆ. ಕಂಟಿನ್ಯೂಸ್ ಆಗಿ ಮಳೆ, ಜಿಟಿ ಜಿಟಿ ಮಳೆ ಬರ್ತಿರುವಂಥದ್ದು, ಜೊತೆಗೆ ಮೈ ಕುರಿಯುವಂಥ ಚಳಿ, ಮನೆಯಿಂದ ಹೊರಬರೋದಕ್ಕೂ ಕೂಡ ಬೇಸರ ಅಂತ ಇದೆ. ಇಲ್ಲಿರುವಂತಹ ವಾಕರ್ಸ್ಗಳಿದ್ದಾರೆ, ಮಾತಾಡ್ಸೋಣ ಅವ್ರನ್ನ. ಯಾಕಂದ್ರೆ ಕಂಪ್ಲೀಟ್ ಆಗಿ ಬೆಚ್ಚನೆಯ ಉಡುಪುಗಳ ಜೊತೆಗೆ ವಾಕಿಂಗ್ ಅನ್ನ ಮಾಡೋದಕ್ಕೂ ಕೂಡ ಅವರು ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ನೀವು ನೋಡ್ಬೋದು, ಕ್ಯಾಪ್ಗಳನ್ನ ಹಾಕೊಂಡು ಏನೋ ಜರ್ಕಿನ್ಗಳನ್ನ ಹಾಕೊಂಡು ಬರ್ತಾ ಇದ್ದಾರೆ. ಕೇಳೋಣ ಏನ್ ಅನ್ಸುತ್ತೆ ಅಂತ ಹೇಳಿ, ಯಾವ ರೀತಿಯಾಗಿ ಅವರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ ಅವ್ರನ್ನ. ಸರ್, ಏನ್ ಅನ್ಸುತ್ತೆ ಬೆಂಗಳೂರಲ್ಲಿ ಕಳೆದ 2-3 ದಿವಸಗಳಿಂದ ಚಳಿ, ಮಳೆ?
ಬಹಳ ತುಂಬಾ ಚೆನ್ನಾಗಿದೆ. ಬಟ್ ಇನ್ನೊಂದೇನು ಅಂತಂದ್ರೆ ಜನಗಳು ಬಹಳ ಕಡಿಮೆ ಆಗೋಗಿದ್ದಾರೆ ಇಲ್ಲಿ ಬಂದಿರೋದು. ವಾತಾವರಣ ಮಾತ್ರ ಬಹಳ ಚೆನ್ನಾಗಿದೆ.
ಓಕೆ, ಬಟ್
ರೆಗ್ಯುಲರ್ ವಾಕರ್ಸ್ ಬರ್ತಾರಲ್ಲ, ತುಂಬಾ ಚೆನ್ನಾಗಿರುತ್ತೆ ವೆದರ್. ಇದು ಮಿಸ್ ಮಾಡ್ಕೊಂಬಾರ್ದು ನಾವುಗಳು, ಅಷ್ಟು ಚೆನ್ನಾಗಿದೆ.
ಓಕೆ, ಹಾ, ಬಟ್ ತುಂಬಾ ಜನ ಯಂಗ್ಸ್ಟರ್ಸ್ ಚಳಿ ಅಂತ ಮನೆಯಿಂದ ಹೊರಗೆ ಬರಲ್ಲ.
ನಾವು ಯಂಗ್ಸ್ಟರ್ ಅಲ್ಲ, ನಾವು 65 ಆದ್ರೂ ನಮ್ಗೆ ಯಂಗ್ಸ್ಟರ್ ತರ ನಾವ್ ಇರ್ತೀವಿ ಇಲ್ಲಿಗೆ ಬಂದ್ರೆ ನಾವು.
ಆ ಥರ ತುಂಬ ಚೆನ್ನಾಗಿದೆ ವೆದರ್.
ಬಟ್ ತುಂಬಾ ಚಳಿ, ವಾಕರ್ಸ್ ಕಡಿಮೆ ಆಗಿದಾರಲ್ವಾ?
ತುಂಬಾ ತುಂಬಾ ಕಡಿಮೆ ಆಗಿದೆ, ಪರ್ಸೆಂಟೇಜ್ ತುಂಬಾ ಕಡಿಮೆ ಆಗಿದೆ.
ತುಂಬ ತುಂಬಾನೇ ಕಡಿಮೆ ಆಗಿದ್ದಾರೆ, ಒಂದು 50-60% ಕಡಿಮೆ ಆಗೋಗಿದ್ದಾರೆ ಜನ.
ನೀವೇನ್ ಹೇಳ್ತೀರಿ ಸರ್?
ಎಲ್ಲ ತುಂಬಾ ಕಡಿಮೆ ಆಗಿದ್ದಾರೆ. ಜನಸಂಖ್ಯೆ ಈಗ ಹೆಂಗೆ ನಾರ್ಮಲ್ ಆಗಿ ಏನಿರ್ತಾರೆ, ನಾರ್ಮಲ್ಕಿಂತ ತುಂಬಾ ಕಡಿಮೆ ಆಗಿದ್ದಾರೆ ಇವಾಗೆಲ್ಲ ಇಲ್ಲೆಲ್ಲ. ಬಟ್ ಏನಂದ್ರೆ ನಾವೆಲ್ಲ ರೆಗ್ಯುಲರ್ ಆಗಿ ಬರ್ತೀವಿ. ನಮಗೆ ಬಂದಿಲ್ಲ ಅಂದ್ರೆ ನಮಗೆ ಅದು ಅನ್ಸೋದಿಲ್ಲ. ನಾವು ಫುಲ್ ಫಿಟ್ ಆಗಿರ್ಬೇಕಂದ್ರೆ ನಾವು ಡೈಲಿ ಬರಲೇಬೇಕು. ನಾವು ಬಂದೇ ಬರ್ತೀವಿ ನಾವೆಲ್ಲ. ನಾವೇ ನಮ್ದೊಂದು ಎಲ್ಲ ಒಂದು ಫ್ರೆಂಡ್ ಸರ್ಕಲ್ ಇದೆ, ಎಲ್ಲರೂ ಬರ್ತೀವಿ ನಾವೆಲ್ಲ, ಫುಲ್ ಎಲ್ಲರೂ ಬರ್ತೀವಿ ನಾವೆಲ್ಲ. ತುಂಬಾ ಚೆನ್ನಾಗಿ.
ನೀವೇನ್ ಹೇಳ್ತೀರಿ ಸರ್?
ಅಷ್ಟೇ. Weather is good and I request all the people to come for walk, enjoy this weather.
Okay okay
ಸುಮ್ಮನೆ ಅಲ್ಲಿ ಊಟಿಗೆ ಅಲ್ಲೆಲ್ಲ ಹೋಗಿ ಎಂಜಾಯ್ ಮಾಡೋ ಬದಲು ಇಲ್ಲಿ ಬರಲಿ.
Lalbagh Ooty.
Lal Bagh native place, let them enjoy the weather.
Okay okay, thank you sir.
Yeah.
ಸದ್ಯಕ್ಕೆ ನೀವು ನೋಡ್ಬೋದು, 60+ ಇರುವಂತವ್ರು ಕೂಡ ಯಾವುದೇ ಮುಜುಗರ ಇಲ್ದೇನೆ ಈ ವೆದರ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟು ಚಿಲ್ ಆಗಿದೆ. ಬೇರೆ ಎಲ್ಲೋ ಊಟಿಗೋ ಲಂಡನ್ಗೆ ಹೋಗೋದಲ್ಲ, ನಮ್ಮ ಬೆಂಗಳೂರೇ ಅಷ್ಟು ಕಲರ್ಫುಲ್ ಆಗಿದೆ, ವೆದರ್ ಸಖತ್ತಾಗಿದೆ. ಆರೋಗ್ಯವನ್ನ ಕಾಪಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಚಳಿ ಇದೆ ಹೆಚ್ಚಾಗಿ, ವಾಕರ್ಸ್ ಕಡಿಮೆ ಆಗಿದ್ದಾರೆ, ಆದ್ರೂ ಕೂಡ ನಾವು ಎಂಜಾಯ್ ಮಾಡ್ತೀವಿ ಅಂತ ಅಭಿಪ್ರಾಯವನ್ನ TV9 ಹಂಚ್ಕೊಳ್ತಾ ಇದ್ದಾರೆ ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ವಿನಯ್.